ನಮ್ಮ ಜಾತಿ ಜನಸಂಖ್ಯೆಯ ನಮ್ಮ ಹಿಂದುಳುವಿಕೆಯ ಆಧಾರದ ಮೇಲೆ ನಮಗೆ ಸಿಗಬೇಕಾದಂಥ ಮೀಸಲಾತಿಯ ಪ್ರಮಾಣ ತುಂಬ ಕಡಿಮೆ ಇರೋದ್ರಿಂದ ನಮಗೆ ಒಳ ಮೀಸಲಾತಿಯನ್ನು ಕೊಡಿ, ವರ್ಗೀಕರಣ ಮಾಡಿ. ಏನು ಹದಿನೈದು ಪರ್ಸೆಂಟು ಮೀಸಲಾತಿ ಇದೆ, ಆ ಮೀಸಲಾತಿ ಒಳಗಡೆ ಬರ್ತಕ್ಕಂಥ ನೂರ ಒಂದು ಜಾತಿಗಳಿದ್ದಾವೆ. ಅದರಲ್ಲಿ ಪ್ರಬಲವಾಗಿ ಒಂದು ಐದಾರು ಕಮ್ಯುನಿಟಿ ಇದ್ದಾವೆ. ಆ ಕಮ್ಯುನಿಟಿ ಜೊತೆಗೆ ನಾವು ಸ್ಪರ್ಧೆ ಮಾಡೋಕ್ಕಾಗಲ್ಲ. ಈ ಕಾರಣದಿಂದ ನಮಗೆ ಪ್ರತ್ಯೇಕವಾಗಿ ಒಳ ಮೀಸಲಾತಿ ವರ್ಗೀಕರಣ ಮಾಡಿಕೊಡ್ಬೇಕು ಅಂತೇಳಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ಕೊಂಬಂದ್ವಿ. ಅದು ನಿಮಗೆಲ್ಲ ಗೊತ್ತಿದೆ. ಆಂಧ್ರದಲ್ಲಿ ಬಹುದೊಡ್ಡ ಚಳವಳಿ ಅಲ್ಲಿ ನಡೀತಾ ಇತ್ತು. ಅಲ್ಲಿನ ನಾಯಕ ಮಂದಕೃಷ್ಣ ಮಾದಿಗ ಅಂತಕ್ಕಂಥ ಒಬ್ಬ ದೊಡ್ಡ ನಾಯಕ, ಮಾದಿಗ ಸಮುದಾಯಕ್ಕೆ ಸೇರಿದವನು. ಆತನ ಒಂದು ಹೋರಾಟದ ಫಲ ಅಲ್ಲಿ ಆಂಧ್ರ ಸರ್ಕಾರ
ಮಿಕ್ಸಿ ಆಫ್ ಮಾಡಿಸೋಗಲ್ಲ.
ಆಂಧ್ರ ಸರ್ಕಾರ ಆಗ ಚಂದ್ರಬಾಬು ನಾಯ್ಡುರವರು ಇವರು ದೊಡ್ಡ ಚಳವಳಿಯನ್ನು ಮಾಡ್ತಾಯಿದ್ರು. ಒಂದು ಬಾರಿ ಹೈದರಾಬಾದ್ ದಿಗ್ಬಂಧನ ಅಂತಕ್ಕಂಥ ಒಂದು ಚಳವಳಿ ಮಾಡಿದರು. ಆಗ ಅಲ್ಲಿನ ಮಾದಿಗರೆಲ್ಲರೂ ಅವರವರ ಮನೆಗಳಿಗೆ ಬೀಗ ಹಾಕಿ ಆ ಚಳವಳಿಯಲ್ಲಿ ಹೋದರು. ಎಲ್ಲ ಹೆಂಡತಿ ಮಕ್ಕಳು ಎಲ್ಲರೂ ಆ ರೀತಿ ಅಗ್ರೆಸಿವ್ ಆಗಿದ್ದಾರೆ ಅಲ್ಲಿ ಮಾದಿಗರು. ಆ ಒಂದು ಹೋರಾಟಕ್ಕೆ ಮಣಿದು ಚಂದ್ರಬಾಬು ನಾಯ್ಡುರವರು, ಹೌದು ಇವರಿಗೆ ನಿಜವಾಗ್ಲೂ ಕೂಡ ಅನ್ಯಾಯ ಆಗಿದೆ, ಮೀಸಲಾತಿ ಇವರಿಗೆ ಸಿಗ್ತಾ ಇಲ್ಲ, ಇವರು ಹಿಂದುಳಿದ ಅತ್ಯಂತ ಶೋಷಿತ ಸಮುದಾಯದಲ್ಲಿ ಶೋಷಿತರು, ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು ಅಂತೇಳಿ ಅವರು ಮನಗಂಡು ಇವರಿಗೆ ಒಳ ಮೀಸಲಾತಿಯನ್ನು ಮಂಜೂರು ಮಾಡಿದರು. ಮಂಜೂರು ಮಾಡಾದಮೇಲೆ ಒಳ ಮೀಸಲಾತಿ ಜಾರಿಗೊಳಿಸಿದ ನಂತರ ಅಲ್ಲಿ ಇನ್ನೊಂದು ಜಾತಿಯವರು ನಮ್ಮ ಬೆಳವಣಿಗೆಯನ್ನು ಸಹಿಸಲಿಲ್ಲ. ಅವರು ಹೈಕೋರ್ಟ್ಗೆ ಹೋದರು, ಸುಪ್ರೀಂ ಕೋರ್ಟ್ ಹೋದರು, ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ಬಂತು. ನಂತರ ನಾವು ಅಲ್ಲಿಂದ ಬೇರೆ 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 ಪೀಠಕ್ಕೆಲ್ಲ ವರ್ಗವಾಯಿತು, ಮೇಲ್ಮನವಿಯನ್ನು ಸಲ್ಲಿಸಿದ್ವಿ. ಕೊನೆಗೆ ಅಂತಿಮವಾಗಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಏಳು ಜನ ಪೀಠಾಧಿ ಪೀಠಗಳು ನ್ಯಾಯಮೂರ್ತಿಗಳು ಒಂದು ಐತಿಹಾಸಿಕವಾದಂಥ ತೀರ್ಪನ್ನು ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಬರುತ್ತೆ. ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ, ಅವ್ರು ಮಾಡಬಹುದು. ಇರ್ತಕ್ಕಂಥ ಹದಿನೈದು ಪರ್ಸೆಂಟ್ನಲ್ಲೇ ಅದು ಯಾರು ಮೀಸಲಾತಿ ಪಡೀಲಿಕ್ಕಾಗಿಲ್ವೋ ಅಂಥ ಸಮುದಾಯಕ್ಕೆ ವರ್ಗೀಕರಣ ಮಾಡಿ ಕೊಡಬಹುದು ಅಂತ ಒಂದು ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಎಂಬತಕ್ಕಂಥ ಒಂದು ಐತಿಹಾಸಿಕವಾದಂಥ ತೀರ್ಪು ಬಂದ ನಂತರ ಆವತ್ತು ಮಾದಿಗರಿಗೆ ಸ್ವಾತಂತ್ರ್ಯ ಸಿಕ್ತು. ಓ, ನಾವೇನು ಬದುಕಿದ್ಕೂ ಕೂಡ ಇನ್ನು ಬದುಕ್ಬೋದು ಅಂತಂದೇಳಿ.
ಇವರೆಲ್ಲರೂ ಕೂಡ ಇವ್ರ ಬದುಕು ಅವನತಿಯತ್ತ ಸಾಗ್ತಾ ಇತ್ತು, ಏನು ಇಲ್ಲೇ ಇಲ್ವೇನಪ್ಪ ಅನ್ನೋ ರೀತಿಯಲ್ಲಿದ್ದರು. ಕೊನೆಗೆ ಸುಪ್ರೀಂ ಕೋರ್ಟಿನ ತೀರ್ಪು ಬಂದ ನಂತರ ಈ ರಾಜ್ಯದ ಸಾಮಾಜಿಕ ನ್ಯಾಯದ ಅಧಿಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟಿನ ತೀರ್ಪನ್ನು ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತೀನಿ. ಒಳ ಮೀಸಲಾತಿ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ಇದ್ದ ಅಡೆತಡೆಗಳು ಕಾನೂನು ಕಾನೂನು ನಿವಾರಣೆ ಆಗಿದೆ, ಈಗ ನಾವು ಕೊಡ್ಲಿಕ್ಕೆ ರೆಡಿಯಾಗಿದ್ದೇವೆ ಅಂತಂದೇಳಿ ಅವರು ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ತಕ್ಷಣ ಒಳ ಮೀಸಲಾತಿ ಜಾರಿ ಕೊಡ ತರಬೇಕು. ಯಾವುದೇ ಹುದ್ದೆಗಳನ್ನು ತುಂಬಿಕೊಳ್ಳುವಂಥ ಪ್ರಕ್ರಿಯೆಯನ್ನು ಕೂಡಲೇ ತಡೆ ಹಿಡಿಬೇಕು. ಒಳ ಮೀಸಲಾತಿ ನಂತರ ನೀವು ಆ ಕಾಯ ಹುದ್ದೆಕ್ಕೆ ಹುದ್ದೆಗಳನ್ನು ತುಂಬುವಂಥ ಪ್ರಕ್ರಿಯೆಗೆ ನೀವು ಕೈ ಹಾಕಬೇಕು. ಅಲ್ಲಿವರೆಗೂ ಹುದ್ದೆಗಳನ್ನು ತುಂಬುವಂಥ ಕೆಲಸಕ್ಕೆ ನೀವು ಹೋಗಬಾರ್ದು ಅಂತ ನಾವು ಹೇಳಿದ್ವಿ. ಆಗ ಮುಖ್ಯಮಂತ್ರಿಗಳು ಅದನ್ನು ಕೂಡ ಸೇರಿಸ್ಕೊಂಡ್ರು. ಕಳೆದ ಏನು ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ನಡೆದಂಥ ಸಚಿವ ಸಂಪುಟದಲ್ಲಿ ಇಲ್ಲಿಂದ ಯಾವುದೇ ಹುದ್ದೆಯನ್ನು ಕರೆಯಂಗಿಲ್ಲ, ಹೊಸ ಹುದ್ದೆಗಳನ್ನು ಯಾವ ಕರಿಬಾರ್ದು, ಎಲ್ಲ ಸ್ಥಗಿತಗೊಳಿಸ್ಬೇಕು. ಆಮೇಲೆ ಒಳ ಮೀಸಲಾತಿ ಜಾರಿ ಆದ ನಂತರ ಇವು ಈ ಒಂದು ಖಾಲಿ ಹುದ್ದೆಗಳನ್ನು ತುಂಬುವಂಥ ಪ್ರಕ್ರಿಯೆಗೆ ಮಾಡ್ತೀವಿ ಅಂತಕ್ಕಂಥ ಆದೇಶನ ಹೊರಡಿಸ್ತಾರೆ. ಜೊತೆಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಇದರ ಒಂದು ರಿಪೋರ್ಟ್ ಕೊಡಿ, ಒಂದು ವರದಿ ಕೊಡಿ, Supreme Court court empirical data, ನಿಖರವಾದಂಥ ದತ್ತಾಂಶ, ಅವರ ಹಿಂದುಳುವಿಕೆ, ಅವರ ಜನಸಂಖ್ಯೆ, ಇದನ್ನೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಒಂದು ಅಧ್ಯಯನ ಮಾಡಿಕೊಂಡು ನೀವು ಅದನ್ನು ಮೀಸಲಾತಿನ ಕೊಡಬೇಕು ಅಂತಲೂ ಕೂಡ ಸುಪ್ರೀಂ ಕೋರ್ಟ್ ಒಂದು ಕಡೆ ಹೇಳುತ್ತೆ.
ಈ ಒಳ ಮೀಸಲಾತಿಯಲ್ಲಿ ಬೇರೆಯವರು ಬೆಳೆ ಬಯಸ್ಕೊತಾ ಇದ್ದಾರಲ್ಲ, ಅದಕ್ಕೇನು ಹೇಳ್ತೀರಿ?
ಈಗ ಬೇರೆಯವರು, ಈಗ ನಾನು ಬಂದಿದ್ದೀನಿ ಇಲ್ಲಿ ಹೊಸಪೇಟೆಯಲ್ಲಿ ಬೇಡ ಜಂಗಮ ಅಂತ ಇದೆ. ಏನು
ನಿಂದ್ರ
ಬರ್ರಿ.
ಆರಾಮ.
ಅಲ್ಲಿ ತೆಗ್ದು ಬಿಡ್ರಿ, ಅಲ್ಲಿ ತೆಗ್ದು ಅಲ್ಲಿ ತೆಗ್ದು ಬಿಡ್ರಿ. ಬರ್ರಿ, ಈ ಕಡೆ ಬರ್ರಿ.
ಸುಮ್ಮನೆ ನಿಂತ್ಕೊಳ್ರಿ, ಸೌಂಡ್ ಮಾಡಬಾರ್ದು, ದೂರ ನಿಂತ್ಕೊಳ್ರಿ. ಅಮ್ಮ ಸುಮ್ಮನೆ ನಿಂತ್ಕೊ,
ಅಜ್ಜಿ ಹಿಂಗೆ ಬಾ, ಇತ್ತ ಬಾ. ಹ್ಞೂ, ಇತ್ತ ಬಾ.
ನೀವು ನಿಂತ್ಕೊಳ್ರಿ, ಆಮೇಲೆ ತೆಗಿತೀನಿ. ಈಗ ಏನು ಇಲ್ಲ, ಅವ್ರ ಫೇಸ್ ಬರುತ್ತೆ ಅಷ್ಟೇ, ನೀವು ಸುಮ್ಮನೆ ನಿಂತ್ಕೊಳ್ರಿ.
ಅಲ್ಲೇ. ಹಾಂ.
ಹಾಂ,
ಹಾಂ ಈಗ
ಸರಿಯಾದ ರೀತಿಯಲ್ಲಿ ಉಪಯೋಗ ಆಗ್ತಾ ಇದೆಯಾ ಸರ್ ಒಳ ಮೀಸಲಾತಿ?
ಈಗ ಏನಾಗಿ ಏನಾಗಿದೆ ಅಂದರೆ, ಈಗ ನಿಖರವಾಗಿ ಪರಿಶಿಷ್ಟ ಜಾತಿಯಲ್ಲಿ ಯಾವ್ಯಾವ ಜಾತಿಯವರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಎಷ್ಟು ಹಿಂದುಳಿದಿದ್ದಾರೆ, ಎಷ್ಟು ಸ್ವಂತ ಮನೆಗಳನ್ನು ಹೊಂದಿದ್ದಾರೆ, ಜೋಪಡಿಯಲ್ಲಿ ಎಷ್ಟು ಜನ ಇದ್ದಾರೆ, ಜಮೀನು ಎಷ್ಟು ಜನ ಸಮುದಾಯಗಳು ಹೊಂದಿದ್ದಾವೆ, ಜಮೀನು ಹೊಂದಿದಿರ್ತಕ್ಕಂಥವ್ರು ಎಷ್ಟಿದ್ದಾರೆ, ಅವರ ಎಜುಕೇಷನ್ನು, ಸಾಕ್ಷರತೆ, ಈ ಕುರಿತು ನಲವತ್ತೆರಡು ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಜಾತಿ ಸಮೀಕ್ಷೆ ನಡೀತಾ ಇದೆ.
ಈಗ ಅವ್ರಿಗೆ ಕರೆಕ್ಟ್.
ಮೇ ಐದನೇ ತಾರೀಕಿನಿಂದ ನಡೀತಾ ಇದೆ.
ಹ್ಞೂ
ಅದು ಇನ್ನೂ ಎಕ್ಸ್ಟೆಂಡ್ ಆಗಿದೆ ಅಂತ ಗೊತ್ತಾಗಿದೆ. ಅದರಿಂದ ಆ ಸಮೀಕ್ಷೆ ಮನೆ ಮನೆಗೂ ಕೂಡ ಹೋಗಿ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಈ ವೀರಶೈವ ಲಿಂಗಾಯತರು, ಜಂಗಮರವರು, ಬೇಡುವ ಜಂಗಮರು ಅಂತ, ಅವರು ಲಿಂಗಾಯತರಲ್ಲೇ ಬೇಡ್ಕೊಂಡು ತಿನ್ನೋರು ಅವರು. ಅವರು ಪುರೋಹಿತರು, ಆಮೇಲೆ ಉತ್ತಮ ಕುಲದವರು. ಪುರೋಹಿತ ಅಂದ್ರೆ ಗೊತ್ತಲ್ಲ, ಅವರು ಇಡೀ ಸಮಾಜಕ್ಕೆ ಗುರುಗಳು ಥರ ಕಾಣ್ತೀವಿ ನಾವೆಲ್ಲರೂ ಕೂಡ. ಅವರು ಆ ಸಮುದಾಯದ ಕೆಲವರು ಏನು ಮಾಡಿದಾರೆ ಅಂದರೆ, ಈ ಬೇಡ ಜಂಗಮ ಅನ್ನೋರು ಯಾರಿದಾರಲ್ಲ, ಇವರು ಆಂಧ್ರದಿಂದ ಬಂದಿರತಕ್ಕಂಥ ಅಲೆಮಾರಿಗಳು. ಬೇಡ ಅಂದರೆ ಬೇಟೆಯನ್ನು ಆಡ್ತಕ್ಕಂಥವ್ನು, ಕಾಡಿನಲ್ಲಿ ಬೇಟೆ ಆಡಿದವನು. ಇವನು ಏನೇನು ತಿಂತಾನೆ ಗೊತ್ತಾ? ಬೆಕ್ಕು ತಿಂತಾನೆ. ಈ ನರಿ ಬುದ್ಧಿಯ ಉಪಯೋಗಿಸ್ಬಿಟ್ಟು ಇವರ ಮೀಸಲಾತಿಯನ್ನು ಅಪಹರಿಸಬೇಕು ಅಂತೇಳಿ ಪ್ರಯತ್ನ ಪಟ್ಟಿರ್ತಕ್ಕಂಥ ಅವ್ರು ಇದಾರಲ್ಲ ನರಿ ಬುದ್ಧಿಯವರು, ಇವ್ರು ನರಿ ತಿಂತಾರೆ, ಅಳಿಲು ತಿಂತಾರೆ, ಬೆಕ್ಕು ತಿಂತಾರೆ, ಇಲಿ ಗೊತ್ತಾ, ಇಲಿ ತಿಂತಾರೆ.
ಹ್ಞೂ ಹ್ಞೂ
ಈ ರೀತಿಯಾದಂಥ ಕಾಡು ಪ್ರಾಣಿಗಳು ಯಾರು ಕೂಡ ತಿನ್ಲಿಕ್ಕಾಗದೇ ಇರ್ತಕ್ಕಂಥ ಪ್ರಾಣಿಗಳನ್ನು ಭೇಟಿ ಆಡ್ತಕ್ಕಂಥವ್ರು. ಬೇಡ ಅಂದರೆ ಭೇಟಿ ಆಡ್ತಕ್ಕಂಥವ್ರು ಇವರ. ಇವರು ಈ ಒಂದು ಬೇಡ ಜಂಗಮ ಅನ್ನೋದೇನಿದೆಯಲ್ಲ, ಅವಾಗ ಬಂದರು ಇವರು. ಆ ಬೇಡ ಜಂಗಮ ಮತ್ತು ಅವ್ರ ಜೊತೆಗೆ Budaga jangama ಅಂತ ಇದ್ದಾರೆ. ಈ ಬೇಡ ಜಂಗಮ ಅನ್ನೋರು ನಶಿಸಿ ಹೋಗ್ಬಿಟ್ಟಿದ್ದಾರೆ, ಅವರಿಲ್ಲ. ಆಗ ಅವರು ಏನು ಮಾಡ್ತಾಯಿದ್ರು ಅಂತಂದು ಹೇಳಿದರೆ, ಅವ್ರು ಮಾಡ್ತಿದ್ದಂಥ ಕಸುಬೇನು, ಮಾದಿಗರ ಮನೆಯಲ್ಲಿ ಬಂದು ಬೇಡ್ಕೊಂಡು ತಿನ್ನೋದು. ನಂತರ ಬೇರೆ ಕಾಡು ಮೇಡುಗಳು ವಿಪರೀತ ಇದ್ವು. ಬೇರೆ ಒಂದು ಊರಿಗೆ ಹೋದ್ನಂದ್ರೆ ಅಲ್ಲಿ ಪ್ರಾಣಿಗಳೆಲ್ಲ ಬೇಟೆ ಆಡ್ತಕ್ಕಂಥದ್ದು. ಅಲ್ಲಿ ಸೇಂದಿ ಸರಾಯಿಯನ್ನು ಇದನ್ನು ಮಾಡ್ಕೊಂಡು ಈ ಪ್ರಾಣಿನೆಲ್ಲ ತಗೊಂಡು ಸರಾಯಿ ಬಟ್ಟಿ ಸರಾಯಿ ಅವಾಗೆಲ್ಲ ಮಾಡ್ಕೊಂಡು ಕುಡ್ಕೊಂಡು ಆರಾಮಾಗಿ ಇವ್ರದೇ ಒಂದು ಲೋಕ. ಇವ್ರ ಭಾಷೆ ತೆಲುಗು, ಆ ಅಲೆಮಾರಿಗಳು ಇವರು. ಎಲ್ಲ ಮಾಂಸವನ್ನು ತಿಂತಕ್ಕಂಥವ್ರು, ಎಲ್ಲ ಯಾವ ಪ್ರಾಣಿನೂ ಬಿಟ್ಟಿಲ್ಲ ಇವರು. ಪ್ರಾಣಿ ಅಂತಕ್ಕಂಥ ತಿಂದಂಥ ಜನ ಇವರು, ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳನ್ನು. ಈ ಜನರ ಹಕ್ಕನ್ನು ಒಂದು ಬೇಡ ಅಂತಕ್ಕಂಥ ಒಂದು ಶಬ್ದನ ಇಟ್ಕೊಂಡು ಇವರು ಈ ರೀತಿ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದು ನೌಕರಿ ಪಡಿತಕ್ಕಂಥದ್ದು, ಇವರ ಒಂದು ಹಕ್ಕನ್ನು ಕಸಿಯುವಂಥ ಕೆಲಸನ ಅವ್ರು ಮಾಡ್ತಾಯಿದ್ದಾರೆ. ಇಲ್ಲಿ ಬೇಡ ಜಂಗಮ ಅಂತ ಬಂದರು, ಬೇಡ ಜಂಗಮರು ನಶಿಸಿ ಹೋಗಿದ್ದಾರೆ, ಅವರಿಲ್ಲ. ಬೇಡ ಮತ್ತು ಬೇಡ ಜಂಗಮ ಮತ್ತು Budaga jangama ಅಂತ ಇದ್ದಾರೆ, ಸಮಾನವಾದಂಥ ಪದ. ಕೆಲವರು ಬುಡ Budaga jangama ಅನ್ನೋರು ಇದ್ದಾರೆ. ಇಲ್ಲಿ ಬುಡಗ ಜಂಗಮನವ್ರು ಇವರೆಲ್ಲರೂ. ಇವರು ಆಂಧ್ರದಿಂದ ಬಂದಿರೋರು. ಇವ್ರು ಏನೇನು ಪ್ರಾಣಿ ತಿಂತಾರ ಅಂತಂದು ಎಲ್ಲ ಬೇಕಾದ್ರೆ ನೀವು ಕೇಳ್ರಿ, ಹೇಳ್ತಾರೆ ಕ್ಲೀನಾಗಿ. ಅವ್ರು ಏನಾರು ತಿಂತಾರ? ನೂರ ಒಂದು ಜಾತಿ ಶೆಡ್ಯೂಲ್ಡ್ ಕಾಸ್ಟ್ನಲ್ಲಿ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಪ್ಯೂರ್ಲಿ ವೆಜ್, ಅವರು ನಾನ್ ವೆಜ್ ಅಂದರೆ ಮಾಂಸಾಹಾರಿಗಳವರು.
ಮೊದಲೆಲ್ಲ ಕಿತ್ತು ತಿನ್ನೋ ಬಡತನ, ಅವಾಗೆಲ್ಲ ಗೋಮಾಂಸನೇ ತಿಂತಿದ್ರು. ಈಗಲೂ ಕೆಲವರು ತಿಂತಾರೆ ಬಡವರು, ಅದು ಭಾಳ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಗೋಮಾಂಸ ಇಂಟರ್ನ್ಯಾಷನಲ್ ಫುಡ್ ಅದು. ಗೋಮಾಂಸ ತಿಂತಾರೆ ನಮ್ಮವ್ರು ಕೆಲವರು. ಏನೋ ಸ್ವಲ್ಪ ಇದಾದ, ಏ ನಾನು ಮಾಂಸ ತಿಂತಾನೆ ದನ ತಿಂತಾನೆ ಅಂತಾರಲ್ಲ ಯಾಕೆ ಅಂತಂದೇಳಿ ಕೆಲವರು ಕುರಿ ಮಾಂಸ ಅಥವಾ ಕೋಳಿ ಮಾಂಸ ತಿಂತಾ ಇರ್ಬೋದು. ಇನ್ನು ಉಳಿದ ಬಡವರು ಎಲ್ಲರೂ ಕೂಡ ದನವಿನ ಮಾಂಸವನ್ನು ತಿಂತಾರೆ. ಇವರಂತೂ ಇವ್ರು ತಿನ್ನೋ ಪ್ರಾಣಿಗಳು ಹೇಳ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರ. ನರಿ ತಿಂತೀವಿ ಅಂತ ಹೇಳ್ತಾರೆ, ಬೆಕ್ಕು ತಿಂತೀವಿ ಅಂತ ಹೇಳ್ತಾರೆ, ಎಲಿ ತಿಂತ ಅಂತಾರೆ, ಮುಂಗ್ಸಿ ತಿಂತೇನೆ ಅಂತ ಹೇಳ್ತಾರೆ.
ಕತ್ತಿಗೊರ್ಕ್ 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 ಸರ್, ಕತ್ತಿಗೊರ್ಕ್ ಅಂದ್ರೆ ಕಿವುರ ಅಂತಾರಲ್ಲ,
ಆ
ತೋಳ.
ತೋಳ ತೋಳ ತೋಳ
ತೋಳ.
ತೋಳ ಅಂಥ ಪ್ರಾಣಿಗಳನ್ನೆಲ್ಲವನ್ನು ಕೂಡ ಬೇಟೆಯಾಡಿ, ಕಾಡಿನಲ್ಲಿ ಸಿಗುವಂಥ ಪ್ರಾಣಿಗಳನ್ನು ಬೇಟೆಯಾಡಿ ಅವನ್ನ ಕೊಂದು ತಿಂತಕ್ಕಂಥ ಸಮುದಾಯ ಇವರು.
ಕತ್ತಿಗೊರ್ಕು ತೋಳ.
ಈ ಸಮುದಾಯಕ್ಕೂ ಅವ್ರಿಗೂ ಸಂಬಂಧವಿಲ್ಲ. ಒಂದು ಪಟ್ಟಿ, ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಲ್ಲಿ ಬೇಡ ಜಂಗಮ ಶಬ್ದ ಇದೆ ಎಂಬ ಒಂದೇ ಒಂದು ಕಾರಣಕ್ಕೆ ಅದನ್ನು ಬೇಡನ ಬಿಟ್ಟು ಜಂಗಮನ ಬೇಡನ ಜಂಗಮನ ಬಿಟ್ಟು ಇವ್ರದ್ದು ಬೇಡನ ಸೇರಿಸ್ಕೊಂಡು ಇವ್ರ ಜಂಗಮಕ್ಕೆ ತಳಕಾಕೊಂಡು ನಕಲಿ ಪ್ರಮಾಣ ಪತ್ರ ಪಡೆದು ನೌಕರಿ ಪಡೀತಕ್ಕಂಥದ್ದು ಅದು ಕಾನೂನು ಬಾಹಿರ, ಸಂವಿಧಾನ ವಿರೋಧಿ ಕ್ರಮ. ಆಮೇಲೆ ಬೇರೆ ತಟ್ಟೆಯವರಿಗೆ ಕೈ ಹಾಕಿದಂಥ ಇದು ಕಣ್ಣು ಹಾಕಿದಂಗಿದು. ಅದರಿಂದ ಇದನ್ನು ಕೈ ಬಿಡಿ, ನೀವು ಗುರುಗಳ ಸ್ಥಾನದಲ್ಲಿದ್ದೀರಾ, ಸುಮ್ಮನೆ ಇರಿ. ಇಲ್ಲ ಹೋದ್ರೆ ನೀವು ಹೌದು ಅನ್ನೋದಾದ್ರೆ ಬಂದು ಸಾಬೀತು ಮಾಡಿ ಬನ್ನಿ ತಿಂದ್ರೆ ಹಂಗಾದ್ರೆ. ಒಂದೊಂದು ಜಾತಿಗೆ ಒಂದೊಂದು ಕುಲಶಾಸ್ತ್ರದ ಅಧ್ಯಯನ ಇದೆ. ಈ ಬೇಡ ಜಂಗಮ ಅವರಿಲ್ಲ, ಬುಡಗ ಜಂಗಮಕ್ಕೆ ಒಂದು ಇದು ಇದೆ. ಇವ್ರು ಏನು ಇವ್ರು ಏನೇನು ಸಿಸ್ಟಮ್ಗಳು ಏನೇನೋದು ಅನ್ನೋದು ಈ ಜಾತಿ ಪ್ರಮಾಣ ಪತ್ರ ಪಡೆಯುವಾಗ ಇವರ ಗುಣಲಕ್ಷಣಗಳು ಅಂತ ಇದ್ದಾವೆ. ಆ ಲಕ್ಷಣಗಳು ಇವರು ನರಿ ತಿಂತಾರೆ, ಇವರು ಬೆಕ್ಕು ತಿಂತಾರೆ, ಹಾಂ ದನ ತಿಂತಾರೆ, ಎಲ್ಲ ಪ್ರಾಣಿಗಳನ್ನು ಕೂಡ ಸ್ವೀಕಾರ ಮಾಡ್ತಕ್ಕಂಥದ್ದು.
ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ತಿದಾರಾ ಇಲ್ಲ ನಿಮ್ಮ ನಿಮ್ಮ ಮಾತೇನಾದ್ರು?
ಸರ್ಕಾರ ಇಷ್ಟು ದಿನಗಳ ಕಾಲ ಕೆಲವರು ಅವರು ಭಾಳ ಪ್ರಭಾವಿಗಳು ಅಂತಂದೇಳಿ ತಿಳ್ಕೊಂಡು ಇದು ಅವರ ವಿರುದ್ಧ ಕ್ರಮ ಕೈಗೊಳ್ಳೋಕ್ಕೆ ಹಿಂದೇಟೆಲ್ಲ ಹಾಕ್ತಾಯಿದ್ದಾರೆ. ನಾವೀಗ ಎಲ್ಲ ಜಾತಿಯವರು ಸೇರಿ, ಶೆಡ್ಯೂಲ್ಡ್ ಕಾಸ್ಟ್ನಲ್ಲಿರ್ತಕ್ಕಂಥ ಎಲ್ಲ ಜಾತಿಯವರು ಸೇರಿ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಈ ಬೇಡ ಜಂಗಮ ಅಂತಕ್ಕಂಥ ಜಾತಿಯನ್ನು ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಿಂದಲೇ ತೆಗ್ಸಿ ಹಾಕಬೇಕು. ಈಗ ಎಷ್ಟು ಜನ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಯಾವ ರೀತಿ ಪಡೆದ್ರು, ಯಾವ ರೀತಿ ಕೊಟ್ಟರು ಅನ್ನೋದು ಕೂಡ ಸಮಗ್ರವಾದಂಥ ಒಂದು ತನಿಖೆ ಆಗಬೇಕು. ಆ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ನ ಜೈಲಿಗೆ ಹಾಕ್ಬೇಕು. ಎಲ್ಲ ಒಂದು ಐದಾರು ಕಡೆ ಹಾಕಿದರೆ ಗೊತ್ತಾಗುತ್ತೆ ಯಾರು ನೌಕರಿ ತಗೊಂಡ್ರು ಅನ್ನೋದು. ಈಗ ಅದು ಇದು ಇದು ನಡೀತಾ ಇದೆ.
ಸರ್ಕಾರಕ್ಕೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ಕಾರ ತನ್ನ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಬೇಕು. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶೋಷಿತ ಸಮುದಾಯಗಳನ್ನು ಹಕ್ಕನ್ನು ಕಾಪಾಡುವಂತಹ ಒಂದು ಸಾಮಾಜಿಕ ನ್ಯಾಯದ ಹರಿಕಾರ. ಇಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆಯಾಗಿದೆ. ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಕೃತ್ಯ ಇಲ್ಲಿ ನಡೆಗೆ ನಡೀತಾ ಇದೆ. ಬೇರೆಯವರ ಹಕ್ಕನ್ನು ಕಸಿಯುವಂಥ ಪಡೆಯುವಂಥ ವಾಮ ಮಾರ್ಗದಲ್ಲಿ ಇವರ ಹಕ್ಕುಗಳನ್ನು ಪಡೆದು ಮೀಸಲಾತಿ ಪಡೆಯುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದನ್ನು ಕೂಡಲೇ ತಡೆ ಹಿಡಿಬೇಕು. ತಡೆ ಹಿಡಿದು ಆ ಒಂದು ಜಾತಿನೇ ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ. ಏನು ಬೇಡ ಜಂಗಮ ಅಂತಕ್ಕಂಥವ್ರು ಯಾವುದೋ ಕಾಲದಲ್ಲಿ ಬಂದಿದ್ದಾರೆ, ಬ್ರಿಟಿಷ್ನರ ಕಾಲದಲ್ಲಿ ಬಂದರು, ಅವರು ನಶಿಸಿ ಹೋಗಿಬಿಟ್ಟಿದ್ದಾರೆ. ನಾನು ಐದು ವರ್ಷಗಳ ಕಾಲ ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ಬೇಡ ಜಂಗಮ ಎಲ್ಲಾದರೂ ಹುಡುಕ್ರಯ್ಯ ಅಂತ ಅಂದ್ವಿ, ಯಾರೂ ಬರಲಿಲ್ಲ. ಬೇಡ ಜಂಗಮ ಇಲ್ಲ, Budaga Jangama ಇದ್ದಾರೆ ಅಂತ. ಅದು Budaga Jangama ಇವರು ನೋಡಿದರೆ ನಿಮಗೆಲ್ಲ ಗೊತ್ತಾಗ್ತದೆ, ಇವ್ರ ಮುಖ ಲಕ್ಷಣ, ಇವರ ವೇಷ ಭೂಷಣ, ಇವರು ತಿನ್ನೋ ಆಹಾರ ಪದ್ಧತಿ, ಇವರ ವಾಸ, ಇವರೆಲ್ಲ ಪ್ರತ್ಯೇಕವಾಗಿ ವಾಸ ಆಗಿದ್ದಾರೆ ಅಲ್ವಾ? ಯಾವುದೇ ಒಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ಇಲ್ಲ. ಈಗಲೂ ಕೂಡ ಜೋಪಡಿ ಹಾಕೊಂಡಿದ್ದಾರೆ. ಈಗಲೂ ಕೂಡ ವಿದ್ಯೆ ಇಲ್ಲ, ಕಸುಬಿಲ್ಲ, ಹಣ ಇಲ್ಲ, ಏನಿಲ್ಲ. ಬೇಡ್ಕೊಂಡು ತಿನ್ನೋರು, ಭಿಕ್ಷಾಟನೆ ಮಾಡ್ಕೊಳ್ಳೋರು. ಈಗ ಭಿಕ್ಷಾಟನೆ ಮಾಡಿನಿ ಅಂದರೆ ಒಳಗೆ ಹಾಕ್ಬಿಡ್ತಾರೆ ಅಂತಂದೇಳಿ
ಬಟ್ಟೆ ವ್ಯಾಪಾರ.
ಮಾಡ್ತಾರೆ ಅಂತಂದೇಳಿ ಬಟ್ಟೆ ವ್ಯಾಪಾರ ಮಾಡ್ತಕ್ಕಂಥದ್ದು, ಏರ್ಪಿನ್ ಕೊಡ್ತಕ್ಕಂಥದ್ದು, ಏನೇನೋ ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಆ ವಸ್ತುಗಳನ್ನು ಇಟ್ಕೊಂಡು ಹೋಗಿ ಮಾರಾಟ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದಾರೆ ಪಾಪ.
ಸರ್, ಈಗ ನೀವು ಒಂದು ಸರ್ಕಾರದ ಒಂದು ಇದರಲ್ಲಿ ಇದ್ದೀರಾ, ಭಾಳ ಲೀಡರ್ ಅನ್ನಿಸ್ಕೊಂಡಿದ್ದೀರಾ. ಇವ್ರಿಗೋಸ್ಕರ ನಿವೇಶನಗಳು ಬಿ ಜೆ ಪಿ ಒಂದು ಪಿರಿಯಡ್ ಇದ್ದಾಗ ಅಕ್ಕಿ ಪಿಕ್ಕಿ ಜನಾಂಗದವರಿಗೆ ನಿವೇಶನಗಳು ಮತ್ತು ದಾನ ಮಾಡಿರೋ ಒಂದು ಮಹಾನುಭಾವ ದಾನ ಮಾಡೋಗಿದ್ದಾನೆ ಜಾಗ, ಅಲ್ಲಿ ಗುಡಿಸಲುಗಳನ್ನ ಇಟ್ಕೊಂಡಿದ್ದಾರೆ, ಹಾವು ಚೇಳು ಬರ್ತದವಂತ ಎಷ್ಟೋ ಸಾರಿ ಪತ್ರಿಕೆಯಲ್ಲಿ ಪ್ರಕಟಣೆ ಆದರೂ ಕೂಡ ಯಾವುದೇ ರೀತಿಯ ಒಂದು ಮಾನವೀಯತೆ ದೃಷ್ಟಿಯಿಂದನಾದರೂ ನೋಡಬೇಕಾಗಿತ್ತು. ವಸತಿ ವಫೋ ಜಮೀರ್ ಅವರಿದ್ದಾರೆ, ನಿಮ್ಮ ಸಿ ಎಂ ಸಾಹೇಬರು ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆಯ ಒಂದು ನಾವು ಅಷ್ಟು ಸಾವಿರ ಮನೆ ಕಟ್ತೀವಿ, ಇಷ್ಟು ಸಾವಿರ ಮನೆ ಕಟ್ತೀವಿ, ಅಟ್ಲೀಸ್ಟ್ ಇಲ್ಲಿ ಒಂದು ಐವತ್ತು ಮನೆ ಕಟ್ಸ್ಕೊಳ್ಳಿಲ್ಲಲ್ಲ ಯಾಕೆ?
ಈಗ ನಾನು
ಸರ್
ಸಮಾಜ ಕಲ್ಯಾಣ ಮಂತ್ರಿ ಆದಾಗ ಇದೇ ಬುಡುಗ ಜಂಗಮರು ಬಂದರು, ದಕ್ಕಲಿಗರು ಬಂದರು, ಅಕ್ಕಿ ಪಿಕ್ಕಿಗಳು ಬಂದರು, ಬೇರೆ ಬೇರೆ ಕಡೆಗೆ ಎಲ್ಲೆಲ್ಲಿ ಬಂದು ನನಗೆ ಮನೆ ಕೊಟ್ಟರು ಆ ಸಂದರ್ಭದಲ್ಲಿ ಅವ್ರು ಎಲ್ಲರಿಗೂ ಕೂಡ ಮನೆ ಕೊಡುವಂಥ, ಹಣ ಕೊಡುವಂಥ ಕೆಲಸ ಮಾಡಿದೆ. ಇಲ್ಲಿ ಮಾರಪ್ಪ ಇವರೆಲ್ಲ ಬಂದರು.
ಈ ಕಾಲೋನಿಂದ
ಇವ್ರಿಗೆ ಈ ಕಾಲೋನಿಯಲ್ಲಿ ಮನೆಗಳೆಲ್ಲ ಕಾಣ್ತಾವಲ್ಲ, ನನ್ನ ಅವಧಿಯಲ್ಲಿ ಮಂಜೂರು ಮಾಡಿರ್ತಕ್ಕಂಥ ಮನೆಗಳು.
ಏಳು ಲಕ್ಷ.
ಆಗ
ಅದು ಸತ್ಯ ಸರ್, ಸತ್ಯ ಸತ್ಯ ಸರ್.
ಆಗ ನಾನು ಮಂಜೂರು ಮಾಡಿರ್ತಕ್ಕಂಥ ಮನೆಗಳು ಇದು. ನಾಲ್ಕು ಲಕ್ಷ ನಮ್ಮದು, ಕೇಂದ್ರ ಸರ್ಕಾರದ ಎರಡೂವರೆ ಲಕ್ಷ, ಕಾರ್ಪೊರೇಷನಿಂದ ಒಂದು ಲಕ್ಷ, ಸುಮಾರು ಏಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಭವ್ಯವಾದಂಥ ಇವ್ರದ್ದೇ ಅರಮನೆ ಇದ್ದಂಗೆ.
ಏಳು ಲಕ್ಷ
ಇನ್ನೇನು ಇವರು ನೆಲದಲ್ಲಿ ಇದನ್ನು ಏನಪ್ಪ ತಾಡ್ಪೋಲ್ ಹೊಚ್ಕೊಂಡು ಮಲಗಿದವರು, ಹಾವು ಪಾವು ಎಲ್ಲ ಬಂದರೂ ಕೂಡ ಅವನು ಕಡಿಸ್ಕೊಂಡು ಪ್ರಾಣ ಬಿಟ್ಟವರು, ಅಥವಾ ಹಾವಿನ ಜೊತೆ ಮಲಗಿದವರು, ಹಾವು ಚೇಳುಗಳಲ್ಲಿ. ಇವರಿಗೆ ಏನೋ ಒಂದು ಮನೆ ಕಟ್ಕೊಂಡ್ರಲ್ಲ, ಅದು ಭವ್ಯವಾದ ಅರಮನೆ, ಬೆಂಗಳೂರು ಪ್ಯಾಲೇಸ್ ಆದಂಗೆ ಇವ್ರಿಗೆ. ಎಲ್ಲೋ ಇದ್ದವರು
ನಮಗನ್ಸುತ್ತೆ ನೀವು ಮಾಡಿರೋದನ್ನೇ ಆದೇಶ ಇವರು ತಿರಸ್ಕರಿದ್ದಾರೆ, ತಿರಸ್ಕಾರ ಮಾಡಿ ಅದನ್ನು ಚೇಂಜ್ ಆಫ್ ವರ್ಕ್ ಮಾಡಿದ್ದಾರೆ, ಇಲ್ಲ ಕ್ಯಾನ್ಸಲ್ ಮಾಡಿದಾರೋ ಗೊತ್ತಿಲ್ಲ, ಬಟ್ ಆದೇಶ ಪ್ರತಿ ಎಲ್ಲ ಇದೆ.
ಸರ್.
ಅಲ್ಲ.
ಯಾಕೆ ಅದನ್ನ ಏನು ಹೇಳ್ತೀರಾ?
ನಾನಿದ್ದಾಗ ಕೇಳಿ, ನಾನಿದ್ದಾಗ ಸುಡುಗಾಡಿಸಿದ್ರು ಅಂತ ಗೊತ್ತು ನಿಮಗೆ. ಇವರಿಗೆ Budaga Jangama ಅವರು ಎಲ್ಲ ಅಕ್ಕಿ ಪಿಕ್ಕಿಗಳು ಎಲ್ಲರಿಗೂ ಇವ್ರಿಗೆ ಇನ್ನೂರು ಕೋಟಿ ರೂಪಾಯಿ ಬಜೆಟ್ ಇಟ್ಟಿದ್ದೆ ನಾನು.
Budga Jangama ಅಕ್ಕಿ ಪಿಕ್ಕಿ ಅಂಬಿಜೋಗಿ ಸೀಳಕ್ಕೆ.
ಯಾಕಂದರೆ ಶೋಷಿತ ಸಮುದಾಯದಿಂದ ಬಂದವನು, ಈ ಹತ್ತಿರದಿಂದ ಇವರು ಬಡತನ ನೋಡಿದವನು, ನನಗೆ ಗೊತ್ತಿತ್ತು. ಅಂದರೆ S C P T S P ಅಂತಕ್ಕಂಥ ಕಾಯ್ದೆಯನ್ನು ನಾನೇ ಮಂಡಿಸಿ ಆರ್ಥಿಕ ಮೀಸಲಾತಿಯನ್ನು ತಂದಂಥವನು. ಸಿದ್ದರಾಮಯ್ಯನವರಂಥ ಒಬ್ಬ ಬದ್ಧತೆ ಮತ್ತು ಕಳಕಳಿ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇದ್ದುದರಿಂದ ನನಗಿದ್ದಂಥ ಎಲ್ಲ ಅಧಿಕಾರವನ್ನು ಚಲಾಯಿಸಿ ಈ ಜನಾಂಗಕ್ಕೆ ಏನು ಬೇಕು ಎಲ್ಲ ಸಹಾಯ ಮಾಡಿದ್ದೀನಿ. ನಾನು ಮಾಡಿದಂಥ ಸಹಾಯನ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಮಾಡಿರೋ ಸಹಾಯ ಮತ್ತು ಆದೇಶಗಳನ್ನು ಮುಂದರ್ಸ್ಕೊಂಡು ಹೋಗ್ಬಿಟ್ರೆ ಒಂದೇ ವರ್ಷದಲ್ಲಿ ಇವ್ರನ್ನೆಲ್ಲರನ್ನೂ ಕೂಡ ಸಮಾಜದ ಮುಖ್ಯವಾಹಿನಿಗೆ ತರ್ಬೋದು. ಆದರೆ ಅವರು ಆಳುವಂಥ ಈ ಇಲಾಖೆ ವಹಿಸ್ಕೊಂಡಿರ್ತಕ್ಕಂಥ ಮಂತ್ರಿ ನಮ್ಮ ಮಹಾದೇವಪ್ಪನವ್ರಿಗೂ ಕೂಡ ನಾವು ಹೇಳ್ತೀವಿ, ಮಾಡಿ ನೀವು ಒಂದು ಶೋಷಿತ ಸಮುದಾಯದಿಂದ ಬಂದವರು, ಈ ಜನಾಂಗದ ಬಗ್ಗೆ ವಿಶೇಷವಾದಂಥ ಕಾಳಜಿನ ಇಟ್ಕೊಳ್ರಿ ಅಂತೇಳಿ.
ಈಗ ಮೊನ್ನೆ ಒಂದು ಲಕ್ಷದ ಹನ್ನೊಂದು ಸಾವಿರದ ಒಂದುನೂರ ಹನ್ನೊಂದು ಏನು ಪತ್ ಇದು ಕೊಟ್ಟರು, ಹಕ್ಕುಪತ್ರಗಳು ಕೊಟ್ಟರು.
ನಾನು
ಅದ್ರಾಗ ಇದು ದೊಡ್ಡದಿತ್ತ,
ಅದೇ ಅದೇ ಮಾಡಬೇಕು, ಮಾಡ್ಸೋಣ ಮಾಡ್ಸೋಣ.
ಹಲವಾರು ವರ್ಷಗಳಿಂದ ನೊಂದಿದ್ದಾರೆ.
ಈಗ ನಾನೇ ಈಗ ನಾ ನೋಡಿ ಕೇಳಿ ಇವಾಗ ಈಗ ನಾನು ಬಿಡಿ, ಈಗ ನನಗೆ ಬೇರೆ ಏನೂ ಕೆಲಸ ಇಲ್ಲ.
ಅದು ನಿಮ್ಮ ಗಮನಕ್ಕೆ ಬಂದಿದೆಯಲ್ಲ, ನೀವು
ನಮ್ಮ ಮಾದಿಗರಿಗೆ ಒಳ ಮೀಸಲಾತಿ ಕೊಡಿಸ್ತಕ್ಕಂಥದ್ದು, ಈ ರೀತಿ ಅಸ್ತಿತ್ವನೇ ಇಲ್ಲದೆ ಇರತಕ್ಕಂಥ ಅವಕಾಶ ವಂಚಿತ ಸಮುದಾಯಗಳಿಗೆ ಏನೇನು ಬೇಕೋ ನ್ಯಾಯ ಕೊಡುವಂಥ ಕೆಲಸನ ನಾನು ಸರ್ಕಾರದ ಜೊತೆಗೆ, ಯಾಕಂದ್ರೆ ನಾವು ಕೂಡ ಸರ್ಕಾರದಲ್ಲಿ ಏನೋ ಸೋತ್ವಿ, ನಾವು ಕೂಡ ಒಬ್ಬ ಮಂತ್ರಿಯಾಗಿರ್ತಿದ್ದೆ. ಆದರೆ ಏನು ಮಾಡೋದು, ಇವರ ಅದೃಷ್ಟನೋ ನನ್ನ ಅದೃಷ್ಟನೋ ಆಗಲಿಲ್ಲ. ಈಗ ನಾನು ಆದೇಶ ಮಾಡಬೇಕಾಯ್ತು ಮಂತ್ರಿಯಾಗಿ. ಈಗ ನಾನು ಇವ್ರ ಪರವಾಗಿ ಹೋಗಿ ಬೇಡ್ಕೊಳ್ಳುವಂಥ ಸ ಕೆಲಸನ ಸರ್ಕಾರದ ಗಮನಕ್ಕೆ ತಂದು ಅದು ಮಾಡಿಸುವಂಥ ಕೆಲಸನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ನಿಂತ್ಕೊಳ್ರಿ ಹಂಗೆ ಸರ್.
ನಮಸ್ಕಾರ.